ಯಾವ್ದೋ ಮನೆ ಬಂದಿತ್ತಲ್ಲ, ಅದು ಎಲ್ಲಿ ಒಂದು ಸಪ್ರೇಟ್ ಬಿಲ್ಡಿಂಗ್ ಇತ್ತಲ್ಲ. ಹಾಂ, ಇದಾದಲ್ಲ ಅಲ್ಲೋತಲ್ಲ. ಓಡಾಡ ಮಾಡ್ತಾರೆ, ಅವ್ರಿಗೆ ಆಟೋ ಬೇಕಾಗಿರ್ತೈತಿ, ಕೈ ಮುಟ್ಟ ಬಂದ್ಬಿಡ್ತಾರೆ. ಮತ್ತು ಬಾಡಿಗೆಗೆ ಹೋಗ್ಬಿಡೋಣ ಇದನ್ನು ಕೊಟ್ಟು ಅಂತೇಳಿ ಒಂದು ವರ್ಷ ಆಗತ್ತೆ ರೀ.
ಲಾಸ್ಟ್ ನಾವು ಬಂದು
ಮನೆ ಚೇಂಜ್ ಮಾಡೋ ಮಟ್ಟಿಗೆ ಪರಿಸ್ಥಿತಿ ಬರ್ತಂತ ಅಂದ್ಕೊಂಡೆ ತೊಗೊಂಡು ಕೊಟ್ಟು ಕಳ್ಸಿ.
ಏ ಇದೇನಾ ಹೊಸ ಇದು ಹಾಕೊಡಲ್ಲ ಬೆಡ್ಶೀಟ್.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬರೀ ಇವತ್ತಿನ ಮಾರ್ನಿಂಗಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ಎದ್ದಿದ್ದು ಆರು ಗಂಟೆ ಆಯಿತು ಕರೆಕ್ಟ್. ಯಜಮಾನ್ರು ಪೌಣೆ ಆರಕ್ಕೆ ಅಂಗಡಿಗೆ ಹೋದರು. ಆರು ಗಂಟೆಗೆ
ಏ ಮಮ್ಮಿ, ಅದು ಹಿಂದೈತಿ, ಅದು ತೋರ್ಸು.
ಹ್ಞೂ ತಡಿ ಆರು ಗಂಟೆಗೆ ಎದ್ದಿದ್ದು. ಈಗ ಇವರು ಎದ್ದಾರಿ ಇವತ್ತು. ಇವ್ರನ್ನ ಸ್ವಲ್ಪ ಬೇಗನೆ ಎದ್ರು. ಇವನ್ ದಿನ ಏಳು ಗಂಟೆಗೆ ಎದ್ದಳೋನು ಇವತ್ತು ಬೇಗ ಎದ್ದಾನ.
ಏ ದಿನಾಲ ಹಿಂಗ್ ಹಿಂಗಾಯ್ತಂತ ಟೈಮ್ ಈಗ.
ಹೌದಾ?
ಹ್ಮ್.
ಹಾಂ, ನಮ್ಮ ಇವನು ಎದ್ದಿಲ್ಲಿ ಆಟ ಆಡಾಕತ್ತೇನ್ರ ಹಚ್ಕೊಂಡ್ರು. ಅವನೇ ಇದು ಹಾಸಿಗೆ ಚೇಂಜ್ ಮಾಡ್ಕೊಂಡಿವ್ರಿ. ಸಣ್ಣ ಸ ಇಲ್ಲೊಂದು ಸಣ್ಣ ಚಾಪಿ, ಆ ರೂಮ್ನಾಗ ಒಂದು ಸಣ್ಣ ಚಾಪೆ ಹಾಸ್ಕೊಂಡು ಯಜಮಾನ್ರು ಮುಕ್ಕೋತಿದ್ರು. ಇಲ್ಲೊಂದು ಸಣ್ಣ ಚಾಪೆ ಹಾಸ್ಕೊಂಡು ನಾವು ಮೂವರು ಮುಕ್ಕೋತಿದ್ವಿ. ಇವ್ರಿಬ್ರಿಗಿನ ಸಾರೋದಿಲ್ಲ, ಒಂದು ಚಾಪಿನ ಒಬ್ರಿಗೆ ಬೇಕು, ಹಂಗೆ ಒದ್ದಾಡ್ತಾರೆ. ಹಾಗಾಗಿ ಬೇಡ ಬೇಡ ಅಂತೇಳಿ ದೊಡ್ಡ ಚಾಪಿ ಇದ್ರೂ ಯೂಸ್ ಮಾಡ್ತಿದ್ದಿಲ್ಲ ರೀ ಅದನ್ನು. ಹಾಗಾಗಿ ಈ ಹಾಲಿಗೆ ಬರೋಬ್ಬರಿ ಹೇಳಿ ಮಾಡಿಸ್ದಂಗೆ ಐತೆ ಅದು. ಅಲ್ಲಿಂದ ಇಲ್ಲಿವರೆಗೆ ಇನ್ನು ಆ ಗೋಡೆವರೆಗೆ ಪೂರ್ತಿ ಎಳೆದು ಹಾಕ್ಸಿದ್ರೆ ಈ ಕಡೆ ಇದೊಂದು ಸುತ್ತಲೂ ಉಳಿಯೋದಿಲ್ಲ.
ಏನ್ ನಾವೇನು ಬಾಲ್ ಮಂಡಿ ಅಲ್ವೇನು ಸೋಫಲ್ಲಿ?
ಸ್ವಲ್ಪ ಅದೀವಿ ಖರೆ, ನಿಮ್ಮ ನಿಮ್ಗೆ ಜಾಗ ಎಷ್ಟಿದ್ರೂ ಕಡಿಮೆನ ಹಂಗೆ ಉಳ್ಳಾಡ್ತೀರ ಮನೆ ತುಂಬ.
ಒಮ್ಮೆ
ಹಾಗಾಗಿ ಪೂರ್ತಿ ಈ ಹಾಲಿಗೆ ಹೇಳಿ ಮಾಡಿ ಸೈಜ್ ಇಟ್ಟು ಹೊಲ್ಸ್ ತಂದಂಗೆ ಆಗೈತೆ ನನ್ನ ಚಾಪಿನ. ಕರೆಕ್ಟ್ ಆಗೈತೆ ರೀ. ನಾಲ್ಕು ಜನನೂ ಇಲ್ಲಿ ಆರಾಮಾಗಿ ಮಲ್ಕೊಂಡಿದ್ದೀವಿ ಇವತ್ತು. ಈಗ ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ವಿಶೇಷ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಡುಗೆ ಮನೆಯೂ ನಿನ್ನೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ರೆ ಈಗ ಮತ್ತೊಂದು ಸರಿ ಮಾಡ್ಕೋಬೇಕು. ಏನೆಲ್ಲ ಆಗುತ್ತಾ ಶೇರ್ ಮಾಡ್ಕೋತೀನಿ. ಹೊರಗಿಂದ ಕಸ ಹುಡುಗಿ, ಥಂಡಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಐತೆ, ಅದಕ್ಕೆ ಕದ ಹಾಕ್ಕೊಳ್ಳೋದು ಹಾಕ್ಕೊಳ್ಳೋದು ನೋಡ್ರಿ. ಹೊರಗಿಂದ ಕಸ ಹುಡುಗಿ ನೀರು ಗೊಜ್ಜಿ ಬಂದೀನಿ. ಈಗ ಒಂದು ರಂಗೋಲಿ ಹಾಕ್ಬೇಕು ಅದನ್ನ ನೀರು ಒಣಗಿದ ಮೇಲೆ. ರಂಗೋಲಿ ಹಾಕೋಕ್ಕಾಗಲ್ಲ ರೀ ಇವತ್ತು, ನೀರು ಬರ್ತಾವೆ ಮಂಗಳವಾರ. ಆಮೇಲೆ ನೀರು ಹೋದ್ಮೇಲೆ ಹಾಕೋದು, ಒಂಬತ್ತು ಗಂಟೆಗೆ ಹಾಕೋದು.
ಇಲ್ಲ ನಾನು.
ಈಗ ಸ್ನೇಹಿತರೆ, ಮನ್ವಿತಾಗ ಸ್ಕೂಲ್ಗೆ ಕಳಿಸಿದೆ. ಕಳ್ಸಾದ್ಮೇಲೆ ಕಳ್ಸೋಕೆ ಮುಂಚೆನೇ ಬಂದಿರ್ತಾವೆ ನೀರು. ಅವ್ನ್ಗೆ ಎಂಟೂವರೆಗೆ ಬಸ್ ಬಂದ್ರೆ ಎಂಟು ಗಂಟೆಗೆ ನಮ್ಗೆ ನೀರು ಬರ್ತಾವೆ. ಮೋಟ್ರ್ ಹಚ್ಚಿ ಬಿಟ್ಟಿರ್ತೀನಿ, ಮೇಲೆ ಏರ್ಸೋ ಏರಿಸ್ತಿರ್ತೀನಿ. ಅದು ತುಂಬಿದ ಮೇಲೆ ನಾವು ಹಿಡಿಯೋದು. ಆದರೆ ಏನಾಗ್ಬಿಡ್ತೈತಿ, ಒಂದೊಂದು ಸರಿ ಮನ್ವಿತಗೆ ಸ್ಕೂಲಿಗೆ ಕಳಿಸೋ ಬರ್ತಾವೆ, ಒಂದೊಂದು ಸರಿ ಮೋಟ್ರ್ ಹಚ್ಚೋದು ಗಮನನೇ ಇರಲ್ಲ ರೀ. ಯಾಕಂದ್ರೆ ಎಂಟು ಗಂಟೆಗೆ ಬಂದುಬಿಡ್ತಾವೆ. ಎಂಟು ಗಂಟೆಗೆ ನಾನು ಜೋರು ಇರ್ತೈತಿ ಕೆಲಸ, ಅಡ್ಗೆ ಮಾಡೋದು, ಅವ್ರಿಗೆ ತಿನ್ನಿಸೋದು, ಅವ್ನ ರೆಡಿ ಮಾಡೋದು ಅದೆಲ್ಲ. ಹಾಗಾಗಿ ಇವತ್ತು ಒಂದು ಹತ್ತು ನಿಮಿಷ ಆಗ್ಬಿಟ್ಟಿತ್ತು ರೀ ನೀರು ಬಂದು, ಇಲ್ಲ ಶಾರ್ಟೇಜ್ ಆಗ್ಬಿಡ್ತಾವೆ. ಹಂಗಾಗಿ ಶಾರ್ಟೇಜ್ ಏನು ಆಗಲ್ಲ ರೀ, ಮೋಟ್ರ್ ಹಚ್ಚೋದ್ರಿಂದ ಬೇಗನೆ ಇದು ಸಿಂಟ್ಯಾಕ್ಸ್ ಬೇಗ ತುಂಬ್ಕೊತೈತಿ. ಆದರೂ ಒಂದೊಂದು ಸರಿ ಮರು ಜಾಸ್ತಿ ಆಗ್ಬಿಡ್ತೈತೆ ರೀ, ಹಚ್ಚಿರೋದೇ ಇಲ್ಲ. ಹಾಗೆ ಯಜಮಾನ್ರು ಬಂದಿದ್ದರು, ಬಂದು ಮೋಟ್ರ್ ಹಚ್ಚಿಲ್ಲಲ್ಲ ಅಂತೇಳಿ ಬಂದು ತಾವು ವಾಶ್ರೂಮ್ ಬಂದಿದ್ದರು, ಹಚ್ಚಿ ಹೋದರು. ಈಗ ಮೇಲೆ ಏರ್ಸ್ಕೊಂತನ ನಾನು ಒಳಗಡೆದು ಎಲ್ಲ ಹಿಡಿಯೋಕೆ, ನೀರು ಹಿಡಿಯೋಕೆ ಎಲ್ಲ ತೊಳೆದು ತಿಕ್ಕಿ ತೊಳೆದಿಟ್ಟಿದ್ದೆ. ಅದನ್ನ ವಾಲ್ ಚಾಲು ಮಾಡ್ಕೊಂಡ್ರೆ ಈ ಕಡೆ ಹೊರಗೆ ನೀರು ಹಿಡ್ಕೊಬೋದು ನಾವು. ಹಾಗಾಗಿ ಅದು ತುಂಬುವರ್ಗೆ ವೇಟ್ ಮಾಡಿ ಮತ್ತು ಆವಾಗ ಹಿಡ್ಕೊಂಡು ಕುಂದ್ರೆ ನಂಗೆ ಲೇಟ್ ಆಗುತ್ತೆ. ಮತ್ತು ಅಷ್ಟೊತ್ತಿನಾಗೆಲ್ಲ ನಾನು ಇದಾದಮೇಲೆ ವಿಡಿಯೋ ಎಡಿಟಿಂಗ್ ಅದು ಇದು ಮಾಡ್ತಿರ್ತೀನಿ, ಟೈಮ್ ಭಾಳ ಆಗ್ಬಿಡ್ತೈತಿ. ಹಾಗಾಗಿ ಏನಾಗಲ್ಲ ಹಿಡಿ ಅಂತ ಹೇಳಿದ್ರೆ ಯಜಮಾನ್ರಿದ್ದಾಗ ಹಿಂಗೆ ಮಾಡ್ತಾರೆ, ಮೋಟ್ರ್ ಹಚ್ಚಿದಾಗ ಹಿಡ್ಕೊತಾರೆ ವಾಲ್ ಈ ಕಡೆ ಚಾಲು ಮಾಡಿಕೊಂಡು. ಹಾಗಾಗಿ ಇವತ್ತು ನಾನು ಫಸ್ಟ್ ಟೈಮ್ ಈ ಥರ ಮಾಡಿ ಹಾಕತ್ತಿದ್ದೆ. ಯಾಕಂದ್ರೆ ಯಾವಾಗಲೂ ನಮ್ಮ ಮೋಟ್ರ ಅಲ್ಲ ಮೇಲೆ ಸಿಂಟ್ಯಾಕ್ಸ್ ನೀರು ಪೂರ್ತಿ ತುಂಬಿದ ಮೇಲೆ ಒಳಗಡೆ ಹಿಡಿತಿದ್ದೆ. ಹಾಗಾಗಿ ಸರಿ ಫಸ್ಟ್ ಟೈಮ್ ಈ ಥರ ಮಾಡಾಕತ್ತಿದ್ದೆ. ನಮ್ಮ ತನು ಲಾಗ್ ಮಾಡಾಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಖುಷಿ ನನಗೆ. ಅವ್ನಿಗೆ ಇಷ್ಟು ಇಷ್ಟ ಒಂದು ಕ್ಯಾಮ್ರಾ ಆನ್ ಮಾಡಿ ಈ ಥರ ನಂಗೆ ಶೂಟ್ ಮಾಡೋದು ಎಷ್ಟು ಅನುಕೂಲ ಆಗುತ್ತೆ ಗೊತ್ತಾ ರೀ, ಭಾಳ ಅಂದ್ರೆ ಭಾಳ ಅನುಕೂಲ ಆಗುತ್ತೆ. ಏನೋ ಪುಟ್ಟ ಕೈ ಅವು ಎಷ್ಟೊತ್ತಂತ ಹಿಡಿತಾವೆ ಹೇಳ್ರಿ ಕ್ಯಾ ಮೊಬೈಲ್ನ. ಕೈ ಶೇಕ್ ಶೇಕ್ ಮಾಡ್ಕೊತ ನನ್ನ ಹಿಂದಿಂದ ಅಡ್ಡಾಡ್ಕೊತ ಮಾತಾಡ್ಕೋತ ಒಂಥರ ಮುದ್ದು ಮುದ್ದು ಮಾತಾಡ್ಕೊತ, ಬಟ್ ಬಾಯಿ ಸುಮ್ಮನೆ ಇರಲ್ಲ ಅವ್ನಿಗೆ. ಏನಾದರೂ ಈ ಥರ ಕೈಗೆ ಮತ್ತು ಬಾಯಿಗೆ ಎರಡೂ ಸುಮ್ಮನೆ ಇರಲ್ಲ. ಕೈಗೆ ಒಂದು ಕೆಲಸ ಕೊಡಬೇಕು, ಬಾಯಿಗೆ ನಾವು ಹ್ಞೂ ಅನ್ನೋರು ಗಟ್ಟಿ ಇರಬೇಕು. ಹಂಗೆ ಹಂಗಾತು ಹಿಂಗಾತು ಅದು ಇದು ಕೇಳ್ಕೊತ ಕೇಳ್ಕೊತ ಇರ್ತಾನೆ. ಅವನಾಗೆ ಬಂದ, ಮಮ್ಮಿ ನಾನು ಲಾಗ್ ಮಾಡ್ತೀನಿ ನೀ ಹಿಡಿ ನೀರು ಅಂತಂದು. ಆಯ್ತು ಬಾ ಅಂತೇಳಿ ಕರೆದೆ. ಎಷ್ಟು ಚಂದ ಮಾಡಾಕತ್ತೇನೆ ನೋಡಿರಿ ವಿಡಿಯೋನ. ಸ್ನೇಹಿತರೆ ನೋಡಿರಿ, ಮಧ್ಯಾಹ್ನ ಅಡುಗೆಗೆ ನಿನ್ನೆ ರೊಟ್ಟಿ ಅದಾವೆ ರೀ, ಹಾಗಾಗಿ ಸ್ವಲ್ಪ ಬ್ಯಾಳೆ ಕುದಿಸಿಟ್ಟೀನಿ. ಇದ್ರಾಗ ಟೊಮ್ಯಾಟೊ ಹಣ್ಣು ಹಾಕಿ ಕುದಿಸೀನಿ, ಬೆಳ್ಳುಳ್ಳಿ ಟೊಮೆಟೊ ಹಣ್ಣು ಹಾಕಿ ಕುದಿಸೀನಿ. ಇದನ್ನ ಸಾರು ಮಾಡ್ತೀನಿ ರೀ. ಅನ್ನ ಅನ್ನ ಐತಿ, ರೊಟ್ಟಿ ಅದಾವೆ. ಇವತ್ತಿನ ಅಡುಗೆ ಇಷ್ಟ ರೀ.
ಟೈಮಿಗೆ ಒಂದು ಇಪ್ಪತ್ತೈದು ಐತಲ್ಲ ತನು, ಇಲ್ಲಿ ಎರಡೂವರೆ ಆಗೈತಿ ಟೈಮ್. ಏನು ಮಾಡಕಂತಿ ಅಂತಿ?
ನಾನು ಸಾರು ಮಾಡ
ಹಾಂ, ಏ ಇದೇನಾ ಹೊಸ ಇದು ಹಾಕೊಡಲ್ಲ ಬೆಡ್ಶೀಟ್?
ಬೆಡ್ಶೀಟನೇ.
ಹಾಂ, ಚೆಂದ ಐತಲ್ಲ ಮಗಕ್ಕೆ, ಆದ್ರೆ ನೋಡಕ್ಕೆ ಬೆಡ್ಶೀಟ್ ಇದ್ದಂಗೆ ಐತೆ ಅದು.
ಹೌದಾ?
ಹ್ಞೂ
ಏನೇನು ಹೋಲಿಸ್ತಾರೋ ಇವ್ರಿಗೆ ಬರ್ತೈತಿ, ಬೇರೆ ಯಾರಿಗಾರು ಬರ್ತೈತಿ ಗೊತ್ತಿಲ್ಲ ರೀ. ವಿಚಿತ್ರ ವಿಚಿತ್ರ ಹೋಲಿಸ್ತಾರ ಒಂದಕ್ಕೊಂದೊಂದು.
ಹ್ಞೂ
ಬೆಡ್ಶೀಟ್ ಅದ ಬೆಡ್ಶೀಟ್
ಈಗ ಟೈಮು ಒಂದ್ರಾಗ ಒಂದೂವರೆ ಆಗೈತಿ, ಹಾಲ್ನಾಗ ಎರಡೂವರೆ ಆಗೈತಿ.
ಒಂದ್ರಾಗ ಎರಡೂವರೆ ಆಗೈತಿ. ಹಾಗಾಗಿ ಇವತ್ತು ಮೋಸ ಆಗೀನಿ ರೀ ನಾನು. ಇದನ್ನ ನೋಡ್ಕೊಂತ ರೂಢಿ ಅಭ್ಯಾಸ ನಂಗೆ ಹಾಲಿಂದ.
ಹ್ಞೂ, ಇದನ್ನು ನೋಡ್ಕೊಂತ ರೂಢಿ ನಿನಗೆ.
ಹಾಂ ರೂಢಿ. ಇವತ್ತು ಬರೀ ಅದನ್ನ ನೋಡ್ಕೊತಾ ಇದೀನಿ. ಬೆಳಗ್ಗಿನ ಹಂಗೆ ಕನ್ಫ್ಯೂಸ್ ಆಗ್ಬಿಟ್ಟೈತಿ.
ಹ್ಞೂ, ಸ್ವಲ್ಪ ತೊಗೊಂಡು ಹಿಂದೆ ಉಳ್ದೈತಿ, ಸ್ವಲ್ಪ ಸರಿಯಾರ ಮಾಡ್ಬೇಕು, ಇಲ್ಲ ತೆಗೆದಾರ ತೆಗಿಬೇಕು, ಅದನ್ನ ಸೆಲ್ಲರ್ ತೆಗಿಡ್ಬೇಕು.
ಹ್ಞೂ ಒಂದೊಂದು ದಿನ ಟೈಮ್ ಅಷ್ಟು ಫ್ರೀ ಇರಲಿಲ್ಲ ನಾನು.
ಯಪ್ಪು.
ಹಂಗಾಗಿ ಮುಂಜಾನೆ ನಾವು ಎಂಟು ಗಂಟೆಗೆ ಐತಿ ಅಂತ ಮಾಡೀನಿ, ಅದು ಎಂಟೂವರೆ ಆಗೈತಿ. ಮಮ್ಮಿ ಟೈಮ್ ಆಗೈತಿ, ಅದು ಹಿಂದೈತಿ ಮಮ್ಮಿ. ಮನು ಕುಣ್ಯದ ಕುಣ್ಯದ ಮಮ್ಮಿ ಟೈಮ್ ಐತಿ, ಮಮ್ಮಿ ಮಮ್ಮಿ ಟೈಮ್ ಐತಿ ಅಂತ. ಮತ್ತು ನೋಡ್ತೀನಿ, ಇದು ಒಂದು ತಾಸು ಹಿಂದೈತಿ, ಆಟ ಐತೆ ಅಲ್ಲ, ಐದು ಹತ್ತು ನಿಮಿಷ ಅಲ್ಲ.
ಹ್ಞೂ, ಹಂಗೆ ಕನ್ಫ್ಯೂಸ್ ಆಕೋ ಡೈಲಿ ನೋಡಿ ನೋಡು ಮೊಬೈಲ್ನಾಗ ನೋಡಕ್ಕೆ ಬರಂಗಿಲ್ಲ ಒಮ್ಮೆ ಗೊತ್ತಾದ್ಮೇಲೆ.
ಯಾವ್ದನ್ನ ಹಂಗೆ ಬಿಡ, ಅವು ಅಭ್ಯಾಸ ಈಗ ಗೊತ್ತಾಯ್ತು ನೋಡಿ ಇವತ್ತು ಹೆಂಗಾತು. ಹಾಗಾಗಿ ಈ ಅಡುಗೆನೂ ಲೇಟ್ ಆತು ಇವತ್ತು ಮಧ್ಯಾಹ್ನನ.
ಇಲ್ಲ ಈ ನೈಟಿ ಹಾಕೊಳಕ್ಕೆ ಈಗ ಆತ. ಅವ್ರ ಮೊನ್ನೆ ಅವ್ರ ಮಮ್ಮಿ ಬಂದಾಗ ಇಡ್ಸ್ಕೊಂಬಂದಿದ್ರು, ಇವ್ರು ಅವ್ವ ಬಂದಾಗ ಇಡ್ಸ್ಕೊಂಬಂದಿದ್ರು.
ಅದ್ರಾಗ ಇದು ಒಂದನ್ನ ಕರೆಕ್ಟ್, ಅದು ಹೆಂಗೆ ಹೆಂಗೆ ಇದು ಕೊಟ್ಟ ಹೆಂಗೆ ಕಾಣತೈತಿ ನೋಡಕ್ಕ. ಇನ್ನೂ ಲೂಸ್ ಆಗೈತಿಲ್ಲ ಇದು,
ನನಗೆ ಚಂದ ಕಾಣತೈತಿ.
ಇಷ್ಟು ಇರ್ಬೇಕಾ ಇರ್ಲ್ಯಾ
ಹ್ಞೂ ಹಾಕೊಳಕ್ಕೆ ನೀಲ್ಲ ನಿನ್ನ ಕಂಫರ್ಟಬಲ್, ನನಗೇನು ಗೊತ್ತೆ.
ನೋಡೋರಿಗೆ ಏನು ಮಂಗೆ ಮಂಗೆ ಹಾಕ್ತೇನೆ.
ನನಗೆ ಚಂದ ಕಾಣತೈತ ಒಂದು ಮಾತು ಹೇಳಿಬಿಟ್ಟು ಮುಗಿಸ್ಬಿಟ್ಟೆ ನಾ ಅದನ್ನು.
ಊಟ ನಮ್ಮ ಇಷ್ಟ, ನೋಟ ಪರರ ಇಷ್ಟ ಅಂತ ಸುಮ್ಮನೆ ಅನ್ನೋದಿಲ್ಲ. ನೋಡೋರಿಗೆ ಹೆಂಗೆ ಕಾಣತ್ತಂತ ಐತಿ ಅಂತ ನಂಗೆ ನಾನೇ ಚಂದ ಆಗೈತಿವ ಅಂತ ಹೋಗ.
ಬಾಯ್ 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 ನಿಂತು ಬಡಿಂದ ಯಾಕೆ ಭಾಳ ಓವರ್ ಮಾ ಮಾತಾಡ್ತೀನಿ ನನಗಾದ್ರೆ ಹೇಳಿಬಿಡ್ರಿ ನೀವು, ನಾ ಹೇಳ್ದಕ್ಕೆ ಗೊತ್ತಾಗಂಗೆ ಕರೆಕ್ಟ್ ಆಗೈತಿ.
ಹ್ಞೂ ಹೆಂಗಾಯ್ತು ನಂಗೆ ಯಾಕೆ ಇನ್ನೊಂದು ಚೂರು ಚೂರು ಹಿಡಿಬೇಕಿತ್ತು ಇಲ್ಲಿ ಅಂತ ಅನ್ನಿಸ್ತು ಅಷ್ಟ.
ಹ್ಞೂ ಹ್ಞೂ
ಅವು ಇದೊಂದ ಅದು ತಕ್ಕ ಮಟ್ಟಿಗೆ ಐತಿ, ಹಾಕೊಂಡಂಗೆ ಆಗೈತಿ.
ಹ್ಞೂ
ಉಳ್ದಿದ್ದು ಒಂದು ದೀಪಾವಳಿ ತೊಗೊಂಡಿಲ್ಲ, ಹೊಸ ಡ್ರೆಸ್ ತೊಗೊಂಡಿನಲ್ರಿ, ಅದು ಫಿಟ್ಟಿಂಗ್ ಕೊಟ್ಟಿನಿ, ಅದನ್ನಂತೂ ಅನಾಹುತ ಮಾಡಿಟ್ಟಾರ, ಅದನ್ನು ಹೊಳಿ ಕೊಡ್ಬೇಕು.
ಹ್ಞೂ ನಿನಗಂತೂ ಮನೆಗೆ ಆರಾಮಿಲ್ಲ ಅನ್ನೋದಕ್ಕೆ ಒಂದು ಡಾಕ್ಟ್ರ್ ಬಟ್ಟೆ ಸೈಜ್ ಇಲ್ಲ ಅಂತ ಒಂದು ಟೈಲರ್ ಇಟ್ಬಿಡ್ಬೇಕು ಅಣ್ಣ ನೀವು ಒಂದು ಸಪ್ರೇಟ್.
ಹ್ಞೂ ಅಷ್ಟೊಂದು ಮಾಡ
ಬರೀ ಎಲ್ಲರ ಮನ್ಯಾಗ ನಮ್ಮ ಮನ್ಯಾಗ ಹಿಂಗೇನೆ, ಎಲ್ಲರ ಮನ್ಯಾಗ ಹಿಂಗೇನೆ ಹೇಳ್ರಿ.
ಎಲ್ರ ಮನೆ ಹಂಗ ಬಿಡ್ರಿ, ಎಲ್ಲ ಹೆಣ್ಮಕ್ಳು ಹಣೆ ಬರ ಅಷ್ಟ. ಅದಕ್ಕೆ ಎಲ್ಲನೂ ಸೆಲ್ಫ್ ನಮ್ ನಾವು ಮಾಡ್ಕೊಳಷ್ಟು ಎಲ್ಲನೂ ಕಲ್ತು ಬಿಟ್ಟಿರ್ಬೇಕು ಹೆಣ್ಮಕ್ಳು, ಅದು ಜಾಣ್ತನ. ನನಗೊಂದು ಮಷಿನ್ ತಂದಿಡ್ರಿ, ಕಲಿತೀನಿ.
ಹ್ಞೂ
ಅವ್ರು ಕೊಟ್ಟ ಅವ್ರು ಹಾಕಿ ಕೊಟ್ಟಂಗ ನಾವು ಹಾಕೋಣ ಬೇಕಲ್ಲ, ಹಂಗಾಗ್ಬಿಡ್ತೈತಿ ಅದು.
ಹ್ಞೂ
ಈಗ ನೋಡು, ಅದು ಇನ್ನೊಂದು ನೈಟಿ ಅಂತೂ ಈಗ ಕೆಳಗೆ ಹಿಡ್ದೇ ಇಲ್ಲ, ದರ ದರ ಎಳಿತೈತಿ ಹಂಗೈತಿ.
ಹ್ಞೂ ಹ್ಞೂ
ಆ ಡ್ರೆಸ್ ಫಿಟ್ಟಿಂಗ್ ಅಂತೂ ನನ್ನ ಸೈಜಿಗೆ ಮಾಡೇ ಇಲ್ಲ, ಕೆಳಗೆ ಭುಜ ಬರೋ ಹೊಲ್ದು ಹಂಗೆ ಮಾಡ್ಯಾರ.
ಹ್ಞೂ
ನೆಕ್ಸ್ಟ್ ಇನ್ನೊಂದು ಏನು ಕೊಟ್ಟಿದ್ನಲ್ರಿ, ಇನ್ನೊಂದು ಟಾಪು, ಅದನ್ನ ಹಂಗೆ ಫುಲ್ ಹಿಡಿದ್ಬಿಟ್ರ. ಹಂಗಾಗಿ ಇನ್ನೊಂದು ಸಾರಿ ನನ್ನ ಸಾರು ಅಲ್ಲೇ ಆತು
ನೀ ಏನು ಸೈಜ್ ಕೊಡ್ತೀಯೋ ಅವ್ರೇನು ಹಂಗೆ ಹೊಲಿತಾರೋ. ಸಾರು ಮಾಡಬೇಡ ಬೇಡ, ಹಸಿವಾಗೈತೆ. ಸರಿ ತೊ ಇಡ್ಲಾ?
ಇಟ್ಬಿಡು.
ಸಣ್ಣ ಹುಡ್ರು ಆಟ ಆಡತ್ತಿಯಲ್ಲ
ಒಗ್ಗರಣೆ ಕೊಡಕತ್ತೀನಿ ಕುಕ್ಕರ್ನಾಗ ಎಲ್ಲ ಸಾಂಬಾರು ಮಾಡಿ.
ಆ ಕಡೆ ಕುಕ್ಕರ್ನಾಗ ಇಟ್ಟೇನು ಸಾರು ಕುದಿಯಕ್ಕೆ.
ಹಾಂ ಸುಮ್ಮನೆ ಇದು ಮತ್ತೆ ಮೊಸರು ಮಾಡ್ತೀವಿ ಇನ್ನೊಂದು ತೊಗೊಂಡು ಎಲ್ಲಿದು ಅಂತೇಳಿ ಈ ಥರ ಮಾಡೋದು.
ಹ್ಞೂ
ಬರೀ ಬಾಂಡೆ ತಿಕ್ಕೋದಾಗ ಟೈಮ್ ಆಗುತ್ತೆ ನಂಗೆ, ಮೂರು ಮೂರು ಹೊತ್ತು. ಅದು
ಮೊನ್ನೆ ಹದಿನೈದು ದಿವಸ ಬಾಂಡೆ ಬಟ್ಟಿಗೆ ಹಚ್ಚಿಲ್ಲ ರೀ, ಈಗ ಬಿಡಿಸ್ಯಾಳ ಆಕಿಗೆ ಸಫಿಷಿಯೆಂಟ್ ಆಗಲಿಲ್ಲ ಅಂತ ಕ್ಲೀನಾಗಿ. ಅವ್ರು ಮತ್ತೆ ಟೈಮ್ ಸರಿ ಬರಲಿಲ್ಲ ರೀ, ಹಾಗಾಗಿ ಬಿಡಿಸಿಬಿಟ್ಟ. ಚರ್ರ ಅನ್ನಿಲ್ಲ, ಸೌಂಡ್ ಜರ್ರ ಅಂದ್ರೆ ಸಾರು ಚಲೋ ಆಗುತ್ತೆ.
ಚರ್ರ ಅಂದಿಲ್ಲನು, ಕಡಿಮೆ ಅಂತನ
ಹ್ಞೂ ಹ್ಞೂ
ಇರ್ಲಿ ಬಿಡು, ನಡೀತೈತಿ. ಪರಿಮಳ ಬರತೈತಿಲ್ಲ ಸಾರ್ದು.
ಹಾಂ, ಘಮ ಘಮ ಪರಿಮಳ ಬರತೈತಿ.
ಹಾಂ ಮತ್ತೆ ಆಯಿತು, ಒಗ್ಗರಣೆ ಚಲೋ ಆದಲ್ಲ ಇದು ಬರೋದು, ಸುವಾಸನೆ ಬರೋದು, ಪರಿಮಳ ಬರೋದು.
ವಾವ್, ಸೂಪರ್. ಹೌದ್ರಿ, ಬಡ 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 ಕುದಿಸ್.
ನಡಿ ತೊಗೊಂಡು ಅಚ್ಚಿ ತೊಂಬ ಕೂತೋರ್ರಿ.
ನೋಡ್ರಿ, ರಾತ್ರಿ ರೊಟ್ಟಿ ರೊಟ್ಟಿ ಇದ್ವು. ಇವತ್ತಿನ ಸಾರು ಸಾರು ನೋಡ್ರಿ, ಇಂಥಾರ ಸಸ್ತಾರ ಹುಟ್ಟಿ ಕುಕ್ಕರ್ನಾಗ ಸಾರು ಮಾಡೋದು, ಡಬ್ರ್ಯಾ ಪಲ್ಯ ಇದೆ,
ಹಾಂ ಅದನ್ನ ಮೂಲ ಅದನ್ನ ಕಲಿಸಿದ್ದ ಇವ್ರಿ ನನಗೆ. ನಂಗೆ ಇವೆಲ್ಲ ಗೊತ್ತಿರಲಿಲ್ಲ. ನಾವೆಲ್ಲ ಹಳ್ಳಿಯಾಗ ನಮ್ಮ ಗುಂಡೆ ಸಾರು ಮಾಡಿಸ್ತಿದ್ವಿ, ಅದನ್ನ ಕಲಿತಿದ್ ಮಾಡ್ತಿದ್ನ.
ಬೇಸನ್ ಬಿಟ್ಟೊಳಗೆ ಪಲ್ಯ ಮಾಡೋದು,
ಇಲ್ಲಿ ಬಂದು ಇವ್ರು ಬಂದು ಇದನ್ನು ಹಾಂ ಇದನ್ನ ನಾನು ಮಾಡೀನಿ ಬಿಡು, ಒಪ್ಕೋತೀನಿ, ನಾನು ಮಾಡಿದ್ನ ಒಪ್ಕೋತೀನಿ.
ಇಂಥ ಚಿತ್ರಪಾಟ್ನಾಗ ಊಟ ಮಾಡೋದು, ಇಂಥ ಮಾಡಲ್ಲ ಹೆಂಗಸ್ರು ಬಂದು ಹಿಂಗಾಗೈತೆ ರೀ ಜೀವನ.
ಇವು ಇವ್ರು ಕಲಿಸಿದ್ದೆ ಜಾಸ್ತಿ ಐತ್ರಿ ನನಗೆ.
ಹ್ಞೂ
ಹಾಂ ನಾನು ಇಲ್ಲಿ ಬಂದಾಗ ಕಲ್ತಿದ್ದೆ ಹೆಚ್ಚು.
ರೊಟ್ಟಿ ಸಾರು ಅಮೃತ ರೀ. ಸಣ್ಣ ಉಳ್ಳಾಡ್ದಮ್ಮ ಒಂದೆರಡು ಊಟ ಮಾಡೋನು ಬರ್ರಿ, ಊಟ ಮಾಡೋಣ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಸ್ಕೂಲಿಂದ ಮನು ಬಂದ್ಬಿಟ್ಲೆ, ಅವ್ನಿಗೆ ಇನ್ನೂ ಊಟನ ಮಾಡಿಸಿಲ್ಲ. ಸೀದಾ ರೇಷನ್ಗೆ ಬಿಟ್ಟು ಬರ್ತೀನಿ ಬಾ ಪಾಳ್ಯಕರ ಕುಂದ್ರು ಅಂತೇಳಿ ಕರ್ಕೊಂಡು ಹೊಂಟಾರ. ಒಂದು ಕಡೆ ನೋಡಿದ್ವಿ, ಅಲ್ಲಿ ಅಲ್ಲೇ ಮಧ್ಯಾಹ್ನವರೆಗೆ ಅಷ್ಟ ಕೊಡ್ತಾರ, ಬಂದ್ ಆತದು. ಸ್ವಲ್ಪ ನಮ್ಮ ಮನೆಗೆ ನಿಯರ್ ಆಕ್ಕೈತ್ರಿ. ನಿಯರ್ ಅಂದ್ರೆ ನಮ್ಮ ಅಂಗಡಿ ಕಡೆ ಆಗೋದು. ಅದು ಬಿಟ್ರೆ ಈಗ ಬೇರೆ ಕಡೆ ಹುಡ್ಕೊಂಡು ಹೊಂಟೀವಿ, ಏನೈತೆ ಏನೋ ಗೊತ್ತಿಲ್ಲ. ಗದ್ಲಿಲ್ಲ ಅಂದ್ರೆ ತೊಗೊಂಬರ್ಬೋದು, ನೋಡೋಣ್ರಿ ಸಿಗುತ್ತೆ ಇಲ್ಲ. ಹೋದ ತಿಂಗಳ ತರಲಿಲ್ಲ ಅವು ಗದ್ಲಿರೋದಕ್ಕೆ.
ಏನಂದ್ರೆ ನಾನು ಕರ್ಕೊಂಡ್ ಬರ್ತಿದ್ದಿಲ್ಲ, ಅಲ್ಲಿ ಮನೆ ಕಡೆ ಸರಿ ಇಲ್ಲಲ್ರಿ, ಮಳೆ ಬಿಟ್ಟಾರ ಹೊರಗೆ.
ಹಾಂ, ಹಾಗಾಗಿ ಅವಂಗ ಹೇಳ್ಕೊಂಡು ಇವರು ಇನ್ನೂ ಅಂಗಡಿ ತೆಗಿಯೋ ಟೈಮ್ ರೀ, ಪಾಪ ಐದು ಗಂಟೆ ಆಗೈತೆ ಅವ್ರಿಗೆ ಈಗ. ಈಗ ಅವಸರ ಮಾಡಿ ಹೊಂಟೀವಿ. ನಮ್ಮ ಪುಣ್ಯ ಸಿಕ್ಕರೆ ಚಲೋ ಆಗತ್ತೆ ಗದ್ಲಿಲ್ದ. ಎಲ್ಲಿ ಹೇಳ್ರಿ ಇದು?
ಕಡೆ.
ಸರ್ಕಾರ ದವಾಖಾನೆ ಕಡೆ ನೋಡ್ರಿ, ಬಾಗಲಕೋಟೆ ಸರ್ಕಾರ ದವಾಖಾನೆ ಕಡೆ ಬಂದೀವಿ ನಾವು.
ರೇಷನ್ ಬಿಡಂಗಿಲ್ಲ, ಬಿಟ್ರೆ ಅದು ಏನಪ್ಪ ರೇಷನ್ ಒಂದು ಬಿಡಂಗಿಲ್ಲ ಬಿಟ್ರೆ
ಏನು? ಹಾಂ ಹೌದು, ರೇಷನ್ ಕಾರ್ಡು ಬಂದಕ್ಕವ್ರಿ ಬಿಟ್ರ. ಅದು ಬಂತು ನೋಡ್ರಿ, ನೀನೇನು ನೋಡ್ಕೊಂಡಿಲ್ಲ ನಾನು.
ರೇಷನ್ ಅಮೌಂಟ ಆರು ಬಂದು ಹಾಕ್ಯಾರ.
ಹಾಂ ಬಂತು. ಹಾಂ ಹಾಕ್ಯಾರ.
ಈ ಕಡೆ ಮಾತಾಡಕ್ಕೆ ರೇಷನ್ ರೊಕ್ಕ ಬಂದವ್ರು ರೇಷನ್ ನಿನ್ನೆ ಭಾಳ ಜನ
ನಿನ್ನ ನಿನ್ನ ಬಂದೈತೆ ನನಗೆ. ಹಾಂ
ಮತ್ತು ಒಂದು ವಾರದಿಂದ
ಹ್ಞೂ, ವಾರದಿಂದ ಎರಡು ಸಾವಿರ ಬಂತು, ಹೊಳ್ಳಿ ನಿನ್ನೆ ರೇಷನ್ದು ಬಂತು. ಎಷ್ಟು ಚಂದ ಕಾಣ್ತೈತೆ ನಮ್ಮ ವ್ಯೂ ಇದು ಗಿಡದ್ದು. ಬಂದು ಬಂದೈತ್ರಿ ಇದು. ಇದ ರೀ
ಮತ್ತು ಮನಸ್ಸು ಕೊಟ್ಟು ಬಂದಾವ ಹೋಗೋಣ ಬರ ಬಂದ್ರಂತ
ಮನ್ಸು ಕೊಟ್ಟ ಬಂದ್ವಿ ಬಿಡ ನಾವು ಅದಕ್ಕಂತೇಳಿ.
ಎಲ್ಲೈತಲ್ರಿ
ನ್ಯಾಯಬೆಲೆ ಅಂಗಡಿ ಅದು ಬಂದೈತಿ.
ಅದ ಇಲ್ಲೇ ಇಲ್ಲೇ ವ್ಯಾಪಾರ ಕೊಡೋದು ಅಂತ ತರ್ತೀವಿ.
ಹಾಂ ಹಾಂ ನೋಡ್ರಿ ಇಲ್ಲಿ, ಇದು ಏಟು ಅಲ್ಲ, ಇದಕ್ಕೂ ಡಬಲ್ ತ್ರಿಬಲ್ ಕಡೆ ಇದು ಮೂರು ಮೂರು ಗದ್ದಲ. ಅವು ನೋಡ್ಕೊಂಡು ಇಲ್ಲಿ ಬಂದ್ವಿ, ಇದನ್ನು ಹಿಂಗೈತಿ. ಇವತ್ತು ನಮ್ಮ ನಸೀಬಿಲ್ಲ ರೇಷನ್ ತೊಗೋಣ ಅಂತದು.
ಇಲ್ಲ ಬರ್ಲಾರ್ದವ್ರ ಮನೆಗೆ ಹಾಕತ್ತದ
ಹಾಂ ಅದೇ ಇರ್ಬೇಕು.
ಯಾವ್ದು
ಆದ್ರೂ ತಂದೀನಿ, ಒಂದು ಎರಡು ಮೂರು ಸಲ ಬಂದೀನಪ್ಪ, ಕಾದೀನಿ. ಈಗ ಆರೂವರೆವರೆಗೆ ಇದ್ದು ಒಯ್ದೀನಿ ರೀ ಒಂದು ಎರಡು ಸಲ.
ಚೀಲ ಎಲ್ಲ ಎಂಟನೇ ಮಂದಿ ಚೀಲ ರೇಷನ್
ಹಾಂ ಹಿಡ್ಕೊಂಡು ಹಿಡ್ಕೊಂಡು ಕುಂತು ಬಿಡ್ತಾರಪ್ಪ ಅದು ರೇಷನ್ಗೆ. ಅದು ಎಂಥ ಗದ್ದಲ ಗೊತ್ತ್ರಿ ಇಲ್ಲಿ, ಹಳ್ಳಿಯ ಪಾಡಿನ ಒಂದು ಲೆಕ್ಕಕ್ಕೆ. ಯಾಕ್ರಿ?
ಎಲ್ಲ ಎಲ್ಲ ನೆನಪ ಮಾಡ್ತೀವಿ.
ಹಾಂ ನಮ್ಮ ಬಾಗಲಕೋಟೆ ಓಣಿ ಓಣಿ ನೋಡ್ರಿ.
ಬಾಗಲಕೋಟೆ ಅಲ್ಲ ನವನಗರ.
ಹಾಂ ನವನಗರ.
ಬಾಗಲಕೋಟೆ ಎಂತ ಇದು ಹಿಂಗೆ ನಮ್ಮ ಮನೆ ಗುಡಿ
ಹ್ಞೂ ಹ್ಞೂ ಐತ್ಲಾ ಹನುಮಂತ ದೇವ್ರ ಗುಡಿ. ಇಲ್ಲೇ ಬಂದಿರ್ತೇವಲ್ರಿ ನಾವು ಯಾವಾಗಲೂ.
ಮಾಡಿ
ಹನುಮಂತ ದೇವ್ರ ಗುಡಿ ಯಾವ್ದೋ ಮನೆ ಬಂದಿತ್ತಲ್ಲ, ಅದು ಎಲ್ಲಿ ಒಂದು ಸಪ್ರೇಟ್ ಬಿಲ್ಡಿಂಗ್ ಇತ್ತಲ್ಲ. ಹಾಂ ಇದಾದಲ್ಲ ಅಲ್ಲಿ ಹೋತಲ್ಲ, ತೊಗೊಂತೀರೇನ ಅಂತೇಳಿ ಬಂದಿದ್ರಲ್ಲ.
ಐದೂವರೆ ಆಯ್ತು. ಈಗ ಬಂದ್ವಿ ಮನೆಗೆ. ಯಜಮಾನ್ರಿಗೆ ಪಾಪ ಲೇಟ್ ಆಗ್ಬಿಡ್ತು, ಎಲ್ಲೂ ರೇಷನ್ ಸಿಗಲಿಲ್ಲ. ಹಾಗೆ ಬರುವಾಗ ದಣೆ ಹಚ್ಚಿದ್ದು ಬಿಡಾಕತ್ತಿದ್ರಿ ಬಜಿನ ಬಿಸಿ ಬಿಸಿವು ತೊಗೊಂಡು ಕೊಟ್ಟು ಕಳ್ಸಿದ್ರು. ಭಾರಿ ಫ್ರೆಶ್ ಆಗಿ ಅಲ್ಲ ಕಂದ, ರುಚಿಯಾಗಿ ಅದಾವಲ್ಲ ಸುಡ್ತಾವು. ಎಣ್ಣೆನೂ ಫಸ್ಟ್ನೇ ಬೋಣ್ಗೆ ನಮ್ದಾತ್ರಿ ಇವತ್ತಲ್ಲಿ. ಯಜಮಾನ್ರ ಫ್ರೆಂಡ್ ಅಂಗಡಿ ಅದು ಅಲ್ಲ ಬಜ್ಜಿ, ಭಾರಿ ಮಸ್ತ್ ಇರ್ತಾವೆ ರೀ ಬಜ್ಜಿ ಚಟ್ನಿ. ಈಗ ತಿಂದು ಸಂಜೆ ಕೆಲಸ ಮಾಡ್ಬೇಕು ರೀ. ಅಲ್ಲಿ ನೋಡ್ರಿ, ಇವು ಯಜಮಾನ್ರು ಮತ್ತು ತನು ಮಲ್ಕೊಂಡಿದ್ರು. ಊಟ ಆಗಿಂದ ಅದೆಲ್ಲ ತೆಗೆದು ಕಸನ್ ಬೇಕು. ಬಾಂಡೆ ಏನಿಲ್ಲ, ಬಾಂಡೆ ತಿಕ್ಕಿಟ್ಟೀನಿ ನೋಡ್ರಿ. ಅಲ್ಲೇ ಕಸ ಒಂದು ಹುಡುಗಿದ್ರೆ ಬಟ್ಟೆ ಇಲ್ಲ, ಬಟ್ಟೆನ ಹಾಕ್ಕೊಂಡೀನಿ. ಇನ್ನು ರಾತ್ರಿದು ಅಡುಗೆ ಕೆಲಸ ಮಾಡಬೇಕು. ಈ ಕೂಸು ಫ್ರೆಶಪ್ ಆಗಿದ್ದ ಹಂಗೆ ಬಂತು ನಮ್ಮಿಂದ.
ಏ ಫ್ರೆಶ್ ಅಪ್ ಆಗಿಲ್ಲ.
ಆಗಿದ್ದ ಅಂದೆ ನಾನು, ಆಗಿದ್ದ ಕೂಡಲೇ ಡ್ರೆಸ್ ಹಾಕೊಂಡು ಬಂದ ಬಿಟ್ರು. ಈಗ ಸ್ವಲ್ಪ ಇನ್ನು ತಿಂದು ಊಟ ಹಾಕ್ಕೊಡ್ತೀನಿ, ಊಟ ಮಾಡ್ತಾನೆ. ಸ್ನೇಹಿತರೆ ಈಗ ನೋಡ್ರಿ, ರಾತ್ರಿ ಅಡುಗೆ ಮಾಡಾಕತ್ತೀನಿ. ಇವ್ರಿಗೆ ಹಸಿವಾಗೈತಿ, ಹಸಿವಾಗೈತಿ ಅಂತ ಬೇಗ ಹೇಳ್ಯಾರ. ಎಂಟು ಗಂಟೆ ಆಗೈತಿ ಈಗ. ಹಾಗಾಗಿ ಅಡುಗೆಗೆ ಮಧ್ಯಾಹ್ನದ್ದು ಬೇಳೆ ಸಾರು ಐತೆ, ಭಾಳ ಐತಿ, ಈಗ ಆಗುತ್ತೆ ಆರಾಮಾಗಿ ನಮಗೆ. ಹಾಗಾಗಿ ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ. ಅನ್ನ ಇವತ್ತು ಬೆಳಿಗ್ಗೆ ಮನ್ವಿತನ ಬಾಕ್ಸಿಗೆ ಮಾಡಿದ್ದು, ವಾಪಸ್ ಮಧ್ಯೆ ಮಾಡಕ್ಕೆ ಹೋಗಲಿಲ್ಲ, ಅದು ಅಷ್ಟಕ್ಕೆ ಕರೆಕ್ಟ್ ಆಯಿತು. ಹಾಗಾಗಿ ಸ್ವಲ್ಪ ಬಿಸಿ ಅನ್ನ ಮಾಡಕ್ಕೆ ಇಡ್ತೀನಿ ರೀ. ಈ ಕಡೆ ಫಸ್ಟಿಗೆ ಸಜ್ಜಕ ಮಾಡಾಕತ್ತೀನಿ. ಸ್ವಲ್ಪ ಸಜ್ಜಕ ಮಾಡ ವಾರದಾಗ ಸ್ವಲ್ಪ ಸಿಹಿ ಅಡುಗೆ ಕೊಡ್ಬೇಕ್ರಿ ಮಕ್ಕಳಿಗೆ ಬೆಲ್ಲದ್ದು. ಹಾಗಾಗಿ ಯಜಮಾನ್ರು ಬೈತಾರ, ನೀನು ಸ ಅವ್ರಿಗೆ ಸಜ್ಜಕ ಮಾಡೋದು ಕಡಿಮೆ ಮಾಡಿ ಅಂತೇಳಿ. ಹಾಗಾಗಿ ಇವತ್ತು ಸಜ್ಜಕ ಇಟ್ಟೀನಿ ರೀ. ಇಬ್ಬರು ಇಷ್ಟಪಟ್ಟು ಕುಡಿತಾರ. ಹಾಗಾಗಿ ಸಜ್ಜಕ ಮಾಡಿ ಅನ್ನ ಮಾಡಿದ್ರೆ ಆಯಿತು ರಾತ್ರಿ ಅಡುಗೆ. ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಅಲ್ಲ ಮನು, ಹೌದಲ್ಲ?
ಹ್ಞೂ ಹ್ಞೂ
ಅದು ಇದು ಸಜ್ಜಕ ನೋಡಿನ
ಮಮ್ಮಿ, ವಿಡಿಯೋದಾಗ ಒಂದು ಫೋಟೋ ತೆಗಲಿ.
ತೆಗಿ.
ಹ್ಞೂ.
ಸಜ್ಜಕ ಇದು ಆರ್ಗ್ಯಾನಿಕ್ ಬೆಲ್ಲ ಅಲ್ಲ, ಹೆಂಗಾಗುತ್ತೆ ಗೊತ್ತ್ರಿ? ಕಪ್ಪಿನ ಮೇಲೆ ನಮ್ಮ ಮನೆಗೆ ಯಾವುದೇ ಅಡುಗೆ ಅದು ಹಾಗೆ ಆಗುತ್ತಾ ಆ ಬೆಲ್ಲ ಹಾಕೋದ್ರಿಂದ ಅಂದ್ರೆ ರುಚಿಯಾಗಿರ್ತೈತಿ. ಇನ್ನೇನು ಯಾವುದೇ ಕೆಮಿಕಲ್ ಇರಲ್ಲ ಮೇನಾಗಿ.
ಏ ಇರುತ್ತ ಮಮ್ಮಿ.
ಇದು ಕಂದ ಇಡೀ ಈ ಲೈಟ್ಸ್ ನೋಡ್ರಿ, ಸ್ವಲ್ಪ ದಿವಸ ಹಾಕಿದೆ, ಆಮೇಲೆ ಇಲ್ಲಿ ಇಲ್ಲಿಂದ ಒಂದು ಲೈನ್ ಅಷ್ಟು ಹತ್ತೈತಿ, ಇಲ್ಲಿಂದ ಇದೆ ಇಲ್ಲಿವರೆಗೆ ಇಲ್ಲ. ಹಾಗಾಗಿ ನಾನು ಅಲ್ಲಿಂದನೇ ಹೋಗ್ನಿ, ಅಲ್ಲಿಂದ ಇಲ್ಲ. ಓಕೆ, ಹಾಗಾಗಿ ಹಾಕೋದೇ ಬಿಟ್ಟೀನಿ ರೀ ನಾ ಅದನ್ನು. ನಂಗೆ ಅದು ಅರ್ಧಂಬರ್ಧ ಹೋಗಿದ್ದು ಇಷ್ಟ ಆಗವಲ್ದು. ಚೇಂಜ್ ಮಾಡ್ಬೇಕು ಅದನ್ನು, ಹೊಸ ತಂದು ಹಾಕಬೇಕು. ಆನ್ಲೈನಾಗ ಆರ್ಡ್ರ್ ಮಾಡ್ಬೇಕು ರೀ. ಮೀಶೋದಾಗ ತರ್ಸಿದ್ನಿ ಅದನ್ನು.
ಮೀಶೋದಾಗ ಸರಿ ಬರಲ್ಲ ನೀನು.
ಹಂಗೇನಿಲ್ಲ ಕಂದ, ಚಲೋನ ಬರುತ್ತೆ.
ಮತ್ತೆ ಲೈಟ್ ಸರಿ
ಅದು ಅದು ಈಗ ಹಾಳಾಗಿ ಒಂದು ಎರಡು ತಿಂಗಳು ಆತೇನು ರೀ, ಎರಡು ಮೂರು ತಿಂಗಳು ಆತೇನು ನಾನು.
ಇಲ್ಲ, ಐದು ತಿಂಗಳಾತು.
ಈ ತಿಂಗಳ ಸುಂದರ ನಾವು ಈ ಮನೆಗೆ ಬಂದ ಹತ್ತು ಹತ್ತು ತಿಂಗಳಾಗೈತಿ ಈಗ. ಅಲ್ಲ, ಹನ್ನೊಂದು ತಿಂಗಳಾತು.
ಮತ್ತೆ ಐದು ತಿಂಗಳಾತು.
ಹ್ಞೂ ನಿನ್ನ ಗುಂಗಲ್ಲಿ ನಿಮ್ಮ ಪಪ್ಪ ಅಂದ್ರೆ ರಿಂಗ್ಟೋನ್ ಏನೈತಿ? ಹಲೋ ಟ್ಯೂನ್ ಏನೈತಿ? Ring ring tone hello tune hello tune.
ಇನ್ನೊಂದಿಂದಾಲಿ
ಹ್ಞೂ
ತಾದು ಮಯತೇನ.
ಹಾಂ, ಕಾದು ಕುಂತೇನಾ.
ತಾದು ತುಂತೇನ. ತಾನೇ ನೀರು ಹಾಕೊಂತೀರ.
ಹ್ಞೂ ಹೇಳ ಹೇಳ, ಹಾಡು ಹೇಳ.
ಮಮ್ಮಿ, ಒಂದೊಂದು ಬಲ್ಲಿ ತಂದ ಒಂದು ಒಂದು ಒಬ್ಬಲಿಂದ ಕಿತ್ತಸಿ ಊಟಿಸಿ ಪೊಂಪ್ಯ ಮನವಾ.
ಹ್ಞೂ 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 ಅಂದ್ರೆ ಹುಬ್ಬಳ್ಳಿಯಿಂದ ಸತ್ತೇನೆ ಹೂವ.
ಲೇ ಲಂಗಡ ಒಂದು ಮಸ್ತ ಕಾಣ್ತೀಯಲ್ಲೇ.
ಇಲ್ಲ.
ಬರಲ್ಲ. ನಂಗೆ ಬರ್ತಾರ ಲಂಗಡ ಒಂದು ಮಸ್ತ ಕಾಣ್ತಿಲ್ಲ ಅವನ್ಯ. ಇನ್ನಪ್ಪ ಅವನ ನಂಬರ್ ಕೊಟ್ಟ ಬರ್ತೈತೆ ಪುಣ್ಯ. ಲಂಗಡ ಒಂದು ಮಸ್ತ ಅವನ್ಯ ಇನ್ನಪ್ಪ ಅವನ ನಂಬರ್ ಕೊಟ್ಟ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ಆಗಿಂದ ನಾವು ನೀವೆಲ್ಲ ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಎಲ್ಲ ನೋಡಿರಿ. ಎಲ್ಲರೂ ಒಂದಿಷ್ಟು ಜನ ಒಂಥರ ಕಮೆಂಟ್ ಹಾಕಿರಿ, ಒಂದಿಷ್ಟು ಜನ ಒಂಥರ ಕಮೆಂಟ್ ಹಾಕಿರಿ. ಫಸ್ಟು ಆಲ್ಮೋಸ್ಟ್ ಸ್ಟಾರ್ಟಿಂಗಿಂದ ಎಲ್ಲ ಏನೋ ಕಮೆಂಟು ಹೆಂಗೆ ಬಂದ್ವಂದ್ರೆ, ಮನೇನ ಚೇಂಜ್ ಮಾಡಿಬಿಟ್ರು, ವಾತಾವರಣ ಅಷ್ಟು ಕೆಟ್ಟದಾಗೈತೆ ಅಂದ್ರೆ ಅಲ್ಲಿ ಮಕ್ಕಳ ಮೇಲೆ ಪರಿಣಾಮ ಭಾಳ ಬೀಳ್ತ ಬೀಳ್ತವೆ ಅಂತ ವಾತಾವರಣದಾಗ ಮಕ್ಕಳು ಬೆಳೆಯುವಾಗ ಅದನ್ನ ನೋಡ್ತಾ ನೋಡ್ತಾ ಅವರು ಹಾಗೆ ಕಲಿಯೋದು ಈ ಥರ ಭಾಳ ಚಾನ್ಸಸ್ ಇರ್ತೈತಿ. ಅವ್ರ ಫ್ಯೂಚರ್ಗೋಸ್ಕರ ನೀವು ಆ ಮನೇನ ರೆಂಟಿಗೆ ಕೊಟ್ಟು ನೀವು ಬೇರೆ ಕಡೆ ಹೋಗಿ ಬಾಡಿಗೆ ಮನೆಗೆ ಇರ್ರಿ ಅಂತ ಹೇಳಿ ಒಂದಿಷ್ಟು ಜನ ಹೇಳಿರಿ. ಒಂದಿಷ್ಟು ಜನ ಅದನ್ನು ಸೇಲ ಮಾಡಿಬಿಡ್ರಿ, ಬೇರೆ ಕಡೆ ಹೋಗಿ ಮನೆ ತೊಗೊಂಡಿರ್ರಿ ಅಂತ ಹೇಳಿರಿ. ಒಂದಿಷ್ಟು ಜನ ನೀವು ದುಡುಕಿದ್ರಿ, ಬೇಗ ಸ್ವಲ್ಪ ಮನೆ ತೊಗೊಳುವಾಗ ಸುತ್ತಮುತ್ತ ವಾತಾವರಣ ಏರಿಯಾ ಹೆಂಗೈತೆ ಅಂತೇಳಿ ಸ್ವಲ್ಪ ವಿಚಾರಿಸಿ ಚೌಕಾಸಿ ಮಾಡಿ ತೊಗೋಬೇಕಿತ್ತು, ನೀವು ದುಡುಕೀರಿ ಅಂತೇಳಿ ಒಂದಿಷ್ಟು ಜನ ಹೇಳಿರಿ. ಒಂದಿಷ್ಟು ಜನ ಏನು ಹೇಳಿರಿ, ಎಷ್ಟಾಗಲಿ ಅದು ಸ್ವಂತ ಮನೆ ಭಾಳ ಕಷ್ಟಪಟ್ಟು ಪಟ್ಟು ಮಾಡ್ಕೊಂಡಿರಿ, ಇಂಥ ಜನ ಎಲ್ಲಾದರೆ ಆಲ್ಮೋಸ್ಟ್ ಇದನ್ನು ಬಂದೈತೆ. ಒಂದನೇ ವಿಡಿಯೋಕ್ಕೆಲ್ಲ ಆ ಥರನೇ ಬಂದಿದ್ದು, ಅದಲ್ಲ ಬಿಟ್ಟು ಹೋಗ್ಬಿಡ್ರಿ ಮಕ್ಕಳ ಮೇಲೆ ಬಿಟ್ಟು ಹೋಗ್ರಿ ಅಂತಲೇ ಅಂದಿದ್ರು.
ನಿಜ ಎಲ್ಲ. ಹಾಂ, ಫಸ್ಟ್ ವಿಡಿಯೋ ಮಾತ್ರ ಎಲ್ಲರೂ ಬಿಟ್ಟು ಹೋಗ್ಬಿಟ್ರಿ, ಬಿಟ್ಟು ಹೋಗ್ಬಿಟ್ರಿ, ಮನೆ ಚೇಂಜ್ ಮಾಡಿರಿ.
ಹೊಳ್ಳಿ ನಿನ್ನೆ ವಿಡಿಯೋಕ್ಕೆ ಎಲ್ಲರೂ ಆಲ್ಮೋಸ್ಟು ಎಲ್ಲಾದರೂ ಜನ ಅಂತ ಸಿಕ್ಕ ಸಿಗ್ತಾರೆ ರೀ. ನಾವು ಎಲ್ಲನೇ ಬಂದಿದ್ದನ್ನೆಲ್ಲ ಎದುರಿಸ್ಕೊಂಡು ಗಟ್ಟಿಯಾಗಿರ್ಬೇಕಷ್ಟ, ಧೈರ್ಯ ತಗೋರಿ ಅಂತ ಈ ಥರ ಹೇಳಿರಿ. ಆದ್ರೆ ಇಲ್ಲಿ ಸದ್ಯಕ್ಕೆ ಈಗ ನಾವು ನೀವೆಲ್ಲರೂ ಹೇಳೋದು ಒಂದು ಹೇಳ್ತೀರಿ, ಆದ್ರೆ ಇಲ್ಲಿ ಇರೋ ಇರೋರು ನಾವಲ್ಲ, ಅದನ್ನ ಹೆಂಗೆ ಫೇಸ್ ಮಾಡಾಕತ್ತೀವಿ ಅಂತೇಳಿ ನಮಗಷ್ಟೇ ಗೊತ್ತಿರ್ತೈತಿ. ಈ ಸದ್ಯಕ್ಕೆ ಅಷ್ಟೆಲ್ಲ ಆದಾಗಿಂದನೂ ಏನಿಲ್ಲ, ಮಾಮೂಲಿಯಾಗಿ ಯಾವಾಗಲೂ ಏನು ನಾವು ಒಂದು ವರ್ಷ ಆಗಿ ಬಂದು ಇಲ್ಲಿ ಬಂದು ಯಾವಾಗಲೂ ಹೆಂಗಿರುತ್ತೆ ಹಾಗೆ ಐತಿ ರೂಟೀನ್ ಅನ್ನೋಕೆ. ರೂಟೀನ್ ಅಂದ್ರೆ ಅವರು ಮಾಡೋದು ಅಷ್ಟೇ, ಮತ್ತೇನೂ ಚೇಂಜ್ ಆಗಿಲ್ಲ ಅದ್ರೊಳಗೆ. ಅದು ಇನ್ನೇನಪ್ಪ ಅಂದ್ರೆ ಇನ್ನೂ ನೀವು ಬೇಜಾರು ಅನ್ಸೋದಂದ್ರೆ ಹೋಗೋರಿಗೆ ಬರೋರಿಗೆ ನಿಲ್ಲಿಸಿ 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 ಹೇಳೋದು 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 ಹೇಳೋದು, ಅದು ಆಗಿದ್ದ ಒಂದು ಅದಕ್ಕೆ ನೂರೆಂಟು ಸುತ್ತಿ ಕಟ್ಟಿ ಅದಕ್ಕೆ ಏನು ಏನೇನೋ ಉಪ್ಪು ಖಾರ ಹಿಂಗೆ ಹಾಕಿ ಆ ಥರ ಹೇಳ್ತಾರೆ.
ಅವ್ರಿಗೆ ಅದೇ ಕೆಲಸ ರೀ, ಹೋದ್ರೆ ಕೆಲ್ಸಕ್ಕೆ ಹೋಗಿದ್ರೆ ಬಂದಮೇಲೆ ಅದೇ ಅದೊಂದು ಅವ್ರದ್ದು ಒಂದು.
ಒಟ್ಟಿನಲ್ಲಿ ಬ್ಯಾಡ್ ಇಂಪ್ರೆಷನ್ ಮಾಡಾಕತ್ಬಿಟ್ಟಾರೆ ತಮ್ಗೆ. ಅಂದರೆ ನಾವು ಈಗ ಬಂದೀವಿ, ತಾವು ಅಲ್ಲೇ ಇಲ್ಲೇ ಇದ್ದಾರಲ್ಲ, ಜನಗಳಿಗೆ ಆ ಥರ ಹೇಳ್ತಾರೆ. ಗೊತ್ತಿರೋರಿಗೆ ಎಷ್ಟೋ ಜನ ಇವ್ರ ಬಗ್ಗೆ ಗೊತ್ತಿರೋರೆಲ್ಲ ಗೊತ್ತೈತೆ ಅವರಿಗೆ ಒಂದಿಷ್ಟು ಜನಗಳಿಗೆಲ್ಲ. ಇಲ್ಲಿ ಅವ್ರಿಗೆ ಒಳಗೆ ಬರೋ ಹೊರಗೆ ಬರೋದಿಲ್ಲ, ಯಾವಾಗಲೂ ಒಳಗೆ ಇರ್ತಾಳೆ. ಈ ಥರನೂ ಮಾತಾಡೋರು ಅದಾರ. ಆದರೆ ಇವರು ಹಿಂಗೆ ಮಾಡಾಕತ್ತಾರ.
ಇವರು ಉಪಕಾರ ಹಚ್ಚಿ ಬಣ್ಣ ಹಚ್ಚಿ ಸ್ವಲ್ಪ ಏನಾರು ಇಲ್ಲದಿದ್ದು ಹೇಳಿದ್ರೆ ನಂಬ್ತಾರೆ.
ಹ್ಞೂ ಹ್ಞೂ
ನಂಬೋರು ನಂಬ್ರಿಗೆ ಬೇಕಾದ ಹೇಳೋರು ಹೇಳಿ ನಮ್ಮ ಕಿವಿಗೆ ಬೀಳದೆ ಏರ್ದಂಗೆ ಇರೋದು ಚಲೋ.
ಭಾಳ ಹೆಂಗೆ ಗೊತ್ತದು, ಭಾಳ ಎಷ್ಟು ಬೇಕಂತ ಕೇಳಂಗನ ಒದ್ರೋದು ಗೊತ್ತಾ ಅವರು. ಎಷ್ಟು ಕೆಟ್ಟ ಕೆಟ್ಟದಾಗಿ ಅಂತಿರ್ತಾರೆ ಗೊತ್ತನ ನಮ್ಮ ಬಗ್ಗೆ.
ಟಿ ವಿ ಸೌಂಡ್ ಕೊಟ್ಕೊಂಡು ಒಳಗೆ ಗಪ್ ಚುಪ್ ಕದ ಮುಚ್ಕೊಂಡು ಇದ್ದು ಬಿಡ್ಬೇಕು.
ಈಗ ನಮ್ಮದು ಟಿ ವಿ ಒಂದು ಕೆಟ್ಟೈತಲ್ರಿ, ಇಲ್ಲೇ ರೂಮ್ನ್ಯಾಗ ನಾ ಮೊಬೈಲ್ ನೋಡ್ಕೊ ಕೂತಿರ್ತೀನಿ ಒಂದು, ಇಲ್ಲ ನಮ್ಮ ಮಕ್ಳ ಜೊತೆ ಗದ್ದಲಾಡ್ತೀನಿ. ಅದು ಎಂಥ ಇರ್ತೀವಿ ಅಂದ್ರೆ ಅವು ಕಿವಿಗೆ ಬಡಿತಾವೆ ರೀ ಮಾತುಗಳು.
ಕೇಳಿದರೆ ನಮ್ಮ ಕಡೆಯವರು ನಾವು ನಾಲ್ಕು ಜನ ಸೇರಿಸಿ ಮಾತಾಡಿದಾಗ ದೊಡ್ಡವರು ಬಂದಿದ್ದರು, ನಮ್ಮ ಅಂಕಲ್ಗಳೆಲ್ಲ ಪರಿಚಯದವರು. ಅವ್ರು ಮಾತಾಡ್ಸಾಗ ಅವ್ರು ಯಾಕೆಲ್ಲ ಹಿಂಗೆ ಮಾತಾಡ್ತೀಯ ಅಂದ್ರೆ ಅವರು ಏನು ಬಾಯಿ ರೀ ಅದು. ಯಪ್ಪ ನಾನು ದೇವ್ರಾಣೆ ಆಣೆ ಮಾಡ್ತೀನಪ್ಪ, ನಾ ಅಂದೇ ಇಲ್ಲ, ನಾವು ಸುದ್ದಿಗೆ ಅಂದಿಲ್ಲ, ನಾನು ನಮ್ಮ ಮಕ್ಳಿಗೆ ಬೈಕೊಂಡು ನಮ್ಮ ಮನೆ ಪೂರ್ತಿಯಾಗಿ ನಾವು ಒದರ್ಕೊಂಡ್ರೆ ಅವ್ರಿಗೇನಾಗ್ತೈತಿ, ನಾವು ಬಾಳೆ ಮಾಡೋದೇ ಬೇಡ ನಂಗಂದ್ರೆ ಇವ್ರು ಅದಾರಂತ ನಾವು ಸಪ್ಪಾನ ಮಾಡಬಾರ್ದೇನು, ನಾವು ಸೌಂಡ ಮಾಡಬಾರ್ದೇನು?
ಹ್ಞೂ ಸಾಕು ಸಾಕು, ಅದನ್ನೇ ಹೇಳ್ತಿ ಹಂಗೆ ನೀ
ಯಪ್ಪ ಇದು ಏನು ಅಲ್ಲ ಬಿಡ್ರಿ.
ಈ ಥರ ಇದ್ರೆ ಆದರೂ ನಂಗೆ ಹೆಂಗೆ ಆತು ಗೊತ್ತೇನು, ಮಕ್ ಮಕ್ಳ ವಿಷಯವಾಗಿ ಅಂಜಾಕತ್ತಿದ್ದು ನಾನು. ನಮ್ಮ ನಂದು ಹೆಂಗೆ ನಾನು ಫೇಸ್ ಮಾಡ್ಕೋತೀನಿ. ಸ್ವಲ್ಪ ಆಟ ಈಟ ನಂಗೆ ಬುದ್ಧಿ ಐತಿ, ಸ್ವಲ್ಪ ಶಕ್ತಿ ಇಲ್ಲಾಂದ್ರೆ ಯುಕ್ತಿಯಾರ ಅಂತಿ ಐತಿ. ಕಷ್ಟ ಟೈಮಿಗೆ ಸ್ವಲ್ಪ ಯೋಚನೆ ಮಾಡಿ ಅದರಿಂದ ಪಾರಾಗೋದು ಹೆಂಗೆ ಅಂತೇಳಿ ಉಪಯೋಗಿಸ್ತೀನಿ ಯುಕ್ತಿ ಆದ್ರೆ. ಆದರೆ ನಂಗೆ ಮಕ್ಳ ವಿಷಯವಾಗಿ ಬಂದಾಗ ನಿಜ ಹೆದ್ರಿಕೆ ಬರಕತ್ತೈತಿ ನನಗೆ. ನೀವು ಒಂದನೇ ದಿವ್ಸ ಕಮ್ ಒಂದನೇ ಕ ವಿಡಿಯೋಕ್ಕೆ ಕಮೆಂಟ್ ಹಾಕಿದ್ರಲ್ಲ, ಅದು ನಿಜ ಅನ್ಸಿಬಿಟ್ಟೈತೆ ನನಗೆ. ಇವ್ರಿಗೆ ಅದಕ್ಕೆ ನೋಡು ಇದನ್ನ ಆದಷ್ಟು ಬಾಡಿಗೆಗೆ ಹೋಗ್ಬಿಡೋಣ ಇದನ್ನು ಕೊಟ್ಟು ಅಂತೇಳಿ.
ಅಲ್ರಿ ಬಾಡಿಗೆ ಮನ್ಯಾಗಿದ್ರೆ ಹಂಗೆ ಅಷ್ಟು
ಆದ್ರೆ ಅದು ಅಂದ್ಕೊಂಡಾಗ ಅಷ್ಟು ಈಸಿ ಇಲ್ಲರಿ. ಇವರೆಲ್ಲ ಒಂದು ಹಿಂಗತಿ ಕೇಳಿದ್ರೆ ಈ ಏರಿಯಾದಾಗ ಯಾರು ಬರ್ತಾರೆ ಹೇಳ್ರಿ, ಇಂಥ ಏರಿಯಾ ಅಂತ ಗೊತ್ತಿದ್ದು ಗೊತ್ತಿದ್ದು ಇಲ್ಲಿ ಬಾಡಿಗೆಗೆ ಭಾಳ ಕಷ್ಟ ಐತೆ.
ಇದಕ್ಕೆ ಬಾಡಿಗೆ ಕೊಡೋರು ಸಿಗ್ಬೇಕು, ಆಮೇಲೆ ನಮಗೆ ಒಳ್ಳೆಯ ಏರಿಯಾ ಸಿಗಬೇಕು. ಅದು ನಮ್ಮ ಚಾ ತಕ್ಷಣ ನಾ ಎಷ್ಟೋ ಬಾಡಿಗೆ ಮನೆ ಹಿಡ್ದಾಗ ಕಷ್ಟಪಟ್ಟು ನನಗೆ ಗೊತ್ತೈತಿ. ಸಡನ್ಲಿ ಮನೆ ಕೊಡಲ್ರಿ, ಇಲ್ಲಿ ಏನು ಕೆಲಸ ಮಾಡ್ತೀಯ ಅಂತ ಕೇಳ್ತಾರೆ. ಗೊತ್ತು ಈಗಂತೂ ಮೊದಲು ಭಾಳ ಕಷ್ಟ ಇತ್ತು ಬಿಡ್ರಿ, ಈಗಂತ ನಾಲ್ಕು ಜನ ಗೊತ್ತಾಗಿ ಕೊಡ್ತಾರೆ. ಅದು ರೆಂಟ್ ಅಂದ್ರೆ ಕಮ್ಮಿ ಅಂದ್ರೆ ಇಲ್ಲಿ ನವನಗರದ ಭಾಳ ಕಾಸ್ಟ್ಲಿ ಅದ ರೀ.
ಐದು ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ ಇಲ್ದ ಮೂರು ರೂಮಿನ ಮನೆ ಸಿಗಂಗಿಲ್ಲ ರೀ ಇಲ್ಲಿ. Single bedroom single B H K ಅಂತಾರಲ್ಲ ಬೆಂಗ್ಳೂರು ಸೈಡಿದವ್ರು, ಹಾಂ ಸಿಟಿ ಒಳಗೆ ಸ್ಟೈಲ್ ಹೇಳ್ತಾರಲ್ಲ ರೀ, ಸಿಂಗಲ್ ಬಿ ಎಚ್ ಕೆ ಐದು ಸಾವಿರ ರೂಪಾಯಿ ಇಲ್ಲದೆ ಸಿಗಂಗಿಲ್ಲ ರೀ.
ಹ್ಞೂ, ಸಿಂಗಲ್ ಬೆಂಚ್.
ಡಿಪಾಸಿಟ್ ಒಂದು ಮೂವತ್ತು ಸಾವಿರ ತನಕ ಅದಾವೆ ರೀ ಇಲ್ಲಿ. ಆಮೇಲೆ ಮತ್ತು ಎಂಥ ಬಾಡಿಗೆ ಮನೆ ಇದ್ರೂ ಹೋಗೋ ಹೊತ್ನ್ಯಾಗ ಅವ್ರ ಜೊತೆ ಜಗಳ ಮಾಡೇ ಬರಬೇಕು, ಜಗಳ ಮಾಡ್ಕೊಂಡೆ ಕಳಿಸ್ತಾರೆ ನಾನು ಅನ್ಬೋದು ಮಟ್ಟಿಗೆ. ಇದು ಎಷ್ಟಲ್ಲಿ ನಮ್ದು ಅನ್ನೋದಕ್ಕೆ ಎಷ್ಟು ಕಷ್ಟಪಟ್ಟು ಏನೆಲ್ಲ ಮಾಡಿ ಎಷ್ಟು ಆಸೆ ಕನಸು ಇಟ್ಕೊಂಡು ಬಂದೀವಿ, ಇಷ್ಟು ಬೇಗ ಹಿಂಗೆ ಆಗ್ತೈತೆ ಅಂತ ಅಂದ್ಕೊಂಡೇ ಇರಲಿಲ್ಲ ರೀ.
ಹ್ಞೂ,
ಊಹಿಸ್ಕೊಳಕ್ಕೆ ಸಾಧ್ಯ ಆಗ್ತಿಲ್ಲ ನನಗೆ.
ನಿಜ. ನಾವೊಂದು ಕನ್ಸು ಮನ್ಸ್ಕೊಂಡು ಬಾ ನಾವು ಸ್ವಂತ ಮನೆ ಚಂದಾಗಿ ಅದೀವಿ, ಎಷ್ಟು ಖುಷಿ ಖುಷಿಯಿಂದ. ನಾನು ಹೊಳ್ಳಿ ಹಿಂದಿನ ಎಲ್ಲ ಓಪ್ನಿಂಗ್ ಅದು ಆದಾಗಿಂದ ಈ ಮನೆಗೆ ಬಂದು ಫಸ್ಟ್ ದಿನ ಬ್ಲಾಗ್ಸ್ ಅವೆಲ್ಲ ನೋಡಿದೆ. ಎಷ್ಟು ಖುಷಿ ಎಷ್ಟು ಖುಷಿಯಾಗಿ ಬಂದ್ವಿ, ಎಷ್ಟು ಖುಷಿಯಾಗಿ ಕಳೆದ್ವಿ ದಿನಗಳನ್ನು. ಆದ್ರೆ ವರ್ಷ ಅನ್ನತ್ಲೆ ಅದು ಒಂಥರ ಆ ಅಷ್ಟೆಲ್ಲ ಸ್ವೀಟ್ ಮೆಮ್ರಿನ ಹಾಳು ಮಾಡೋ ಅಂಥದ್ದು ಈ ಥರ ದುರ್ಘಟನೆ ನಡೀತೈತಿ ಇಲ್ಲಿ ಅಂತ ಊಹೆನೂ ಮಾಡ್ಕೊಂಡಿದ್ದಿಲ್ಲ ಯಾವ ಕಡೆನೂ. ಆದರೆ ಒಂದು ವರ್ಷ ಆಗತ್ತೆ ರೀ, ಮನೆ ಚೇಂಜ್ ಮಾಡೋ ಮಟ್ಟಿಗೆ ಪರಿಸ್ಥಿತಿ ಬರ್ತಂತ ಅಂದ್ಕೊಂಡಿದ್ದಿಲ್ಲ ನಾವು.
ಇನ್ನೂ ಒಂದು ತಿಂಗಳಾದ್ರೆ ಒಂದು ವರ್ಷ ಆಗೈತೆ ರೀ ನಾವು ಬಂದು.
ಏನಾಗಲ್ಲ, ಗಟ್ಟಿ ಧೈರ್ಯ ಮಾಡಿ. ಇವತ್ತು ಜನ ಭಾಳ ಎಲ್ಲ ಹೇಳಿದ್ರೆ ಎಲ್ಲ ಕಡೆ ಇದೇ ಥರ ಇದ್ದೇ ಇರ್ತದೆ ಅಂತೇಳಿ. ಊರಂದ್ಮೇಲೆಲ್ಲ ಹೊಲಸು ಇರ್ತದೆ, ಚಲೋದು ಇರೋದು ಎಲ್ಲದೂ ಇರ ಇರ್ತೈತಿ. ಐದು ಬೆರಳು ಸವಾರ ಏನಿಲ್ಲ, ಹೊಂದ್ಕೊಂಡು ಹೋಗ್ಬೇಕು ಅಷ್ಟೇ, ಮತ್ತೇನಿಲ್ಲ. ಅತಿ ಮಿಕ್ಕಿ ಅಂದ್ರೆ ಮತ್ತೆ ನೀ ಹೇಳಿದ್ರೆ ನೀನು ನೀ ಎಲ್ಲ ಏನಾರು ಹೇಳಿದ್ರೆ ಆಕೆ ಜಗಳ ಮಾಡ್ತಾಳೆ, ನಾನು ಇರೋಕ್ಕಿಲ್ಲ ನಾನು ಇರೋಕ್ಕಿಲ್ಲ ನಿನಗೇನು ಅವು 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 ಅಂತಾರೆ ರೀ.
ಹ್ಞೂ ಅವು ಅನ್ನೋದಲ್ಲ, ನಾನು ನಾನು ಸರಿ, ನಾನು ಇರೋದು ಅದಕ್ಕಲ್ರಿ.
ಅವ್ರು ಚಲೋ ಇದ್ರೆ ನಾವು ಚಲೋ ಇರ್ತೀವಿ.
ನಾವು ಇಬ್ಬರು ಇದ್ರೆ ನಂಗೆ ಅಷ್ಟೇ ಯಾವುದಕ್ಕೂ ಭಯ ಆಗಲ್ಲ. ನೀವು ನಾವು ಪ್ರೆಗ್ನೆಂಟ್ ಇದ್ದಾಗೆಲ್ಲ ಎಲ್ಲೆಲ್ಲೆಲ್ಲ ಹೋಗ್ಬೇಕಿರ್ತಿದ್ನಿಲ್ಲ ಮನ್ಯಾಗ, ನೀವು ಹಿಂಗೆ ಹೋಗ್ತಿದ್ರಿ. ಈಗಿನ ಮಕ್ಕಳು ಅದಾರ, ಗದ್ದಿರತ್ತೆ. ಅವಾಗ ನಾವು ಒಂದೇ ರೀ ಯಾವಾಗಲೂ ಇದೇ ಜೀವನ ನನಗೆ ಹೊಸ್ತಲ್ಲ. ಕಷ್ಟದಾಗ ಜೀವನ ಕಳೆಯೋದು ಮನೆ ಒಳಗೆ ಬೇರೆ ಕಷ್ಟ ಅಲ್ಲ. ಉಂಡು ತಿಂದು ಒಬ್ಬಾಕಿರ್ಬೇಕಂತೇಳಿ ಗೂಬೆ ಥರ ಆ ಜೀವನ ನಂಗೆ ಒಗ್ಗಿಬಿಟ್ಟೈತೆ.
ಒಬ್ಬಾಕೆ ಇರ್ಬೇಕು ರೀ, ಗೂಬೆ ಥರ.
ಅದು ಹೆಂಗಂದ್ರೆ ಅನ್ಭವ್ಸ್ಕೊಂಡ್ ಬಂದ್ಬಿಟ್ಟೈತಿ. ಎಂಟು ವರ್ಷದಿಂದ ಅದೇ ಆಗೈತಿ, ಒಂಬತ್ತನೇ ವರ್ಷ ಮುಗೀತು ಈಗ. ಆದರೆ ಮಕ್ಳು ಬಂದಮೇಲೆ ಅದು ಸ್ವಲ್ಪ ಒಂಟಿತನ ಕಡಿಮೆ ಆತು ರೀ ಇಬ್ಬರು ಹುಟ್ಟಿದ ಮೇಲೆ. ಆದರೆ ಈಗ ಅವ್ರ ಸಲುವಾಗಿ ಯೋಚನೆ ಜಾಸ್ತಿ ನನಗೆ. ಅವ್ರ ಮಕ್ಕಳನ್ನ ಎಷ್ಟೋ ತಡೆದು ಹಾಕ್ತೀವಿ ಅಂದರೆ ಇರಲ್ಲ ರೀ ಅವ್ರು. ಅಟ್ಲೀಸ್ಟ್ ಗೇಟ್ ಜೊತೆಯಾರ ಆಟ ಆಡಕ್ಕೆ ಹೋಕ್ಕಾರ. ಮೇಯ್ನಾಗಿ ನಮ್ಮ ತಮ್ಮ ತನ್ಮಯ್, ನಮ್ಮ ತನ್ಮಯ್ನ ಹಿಡಿಯೋದು ಭಾಳ ಕಷ್ಟ. ಅವು ಆಡುಗಳು ಇರ್ತಾವಲ್ಲ ರೀ, ಅವು ಮಕ್ಳು ಹಂಗಲ್ಲ. ಒಂದು ಏನೋ ಪ್ರಾಣಿ ಬರುತ್ತಂದ್ರೆ ಅವ್ನ ಅವುಗಳ ಹಿಂದೆ ಓಡಾಡೋದು ಮಾಡ್ತಾರೆ. ಅವ್ರಿಗೆ ಆಟ ಬೇಕಾಗಿರ್ತೈತಿ, ಕೈ ಮುಟ್ಟ ಬಂದ್ಬಿಡ್ತಾರೆ. ಮತ್ತು ನನಗೆ ಹೇಳಿದ್ನಲ್ಲ, ನಂಗೆ ತನ್ನೊಂದೇ ಭಾಳ ಯೋಚನೆ ಆಗೈತೆ. ಅಲ್ಲಿ ಬರೀ ಅಲ್ಲೇ ಇರ್ತಾನೆ ರೀ, ಬರೀ ಗೇಟಿಗೆ ಹೊಕ್ಕಾನ.
ಏ ಏನಾಗಲ್ಲ, ಸುಧಾರ್ಸೈತೆ ಕಾಲ. ಹೆಂಗಾರ ಹೆಂಗಿಲ್ಲ, ಕಾಲ ಬದಲಾಗ್ತೈತೆ ನೋಡು, ಸ್ವಲ್ಪ ಟೈಮ್ ತೊಗೋಬೇಕು.
ನಂಗೆ ಅದು ಒಂದು ವೇಳೆ ಹೊಡ್ದು ಗಿಡದ್ರೆ ಏನಾಕಿತ್ತು ಹೇಳು? ಅವ ಎಷ್ಟು ದೊಡ್ಡ ದೊಡ್ಡವದ, ಅದು ಏಟೈತಿ ಕೂಸು. ಒಟ್ಟು ಹುಡುಕ್ತಾರೆ ಅವರು, ಒಟ್ಟು ಸಿಗ್ಬೇಕು ಅವ್ರಿಗೆ, ಒಟ್ಟು ಜೀವ ತೆಗಿಯೋಕೆ ಹಂಗೆ. ಅಷ್ಟು ಮಕ್ಕಳನ್ನ ಬಿಡಲ್ಲ ಅಂತಾರೆ.
ಈಗ ಅವ್ರಿಗೆ ಹೇಳ್ಯಾರ, ಸದ್ಯಕ್ಕೆ ಸೈಲೆಂಟ್ ಅಂತ ನೋಡೋಕೆ ಅನ್ಸುತ್ತೆ, ನೋಡ್ಬೇಕು.
ನೋಡೋಣ ರೀ, ಸದ್ಯಕ್ಕೆ ಮುಂದಿನ ಏನಾಗುತ್ತೋ ಗೊತ್ತಿಲ್ಲ. ಇಷ್ಟ ಸ್ನೇಹಿತರೆ, ಮತ್ತು ಹಂಗೆ ಇದು ಆದಮೇಲೆ ಒಂದೊಂದು ದಿನ ಕಳೆಯೋಕ್ಕೂ ಇಷ್ಟು ದಿನ ಕಳೆದಿದ್ದ ದಿನ ಬೇರೆ ರೀ, ಈಗ ಬೇರೆ ಅನ್ಸ್ಬಿಡತ್ತೆ ನಂಗೆ. ಒಂದೊಂದು ಇವ್ ಇವ್ರು ಮುಂಜಾನೆ ಅಂಗಡಿಗೆ ಹೋದವರು ನಾಷ್ಟಕ್ಕೆ ಬರ್ತೀರೇನಂತ ಒಮ್ಮೆ, ನಾಷ್ಟ ಮಾಡಿದೇನಂತ ಒಮ್ಮೆ ಹಚ್ಚಾರ ಫೋನು.
ಏ ಏನಾಗಲ್ಲ, ನಮ್ಮ ಅಂಗಡಿ.
ಮೊದಲು ಸ್ಕೂಲ್ಗೆ ಹೋದ ನಾಷ್ಟ ಆತನಂತ ಅವಾಗ ಒಮ್ಮೆ ಹಚ್ತಾರೆ, ಎಂಟು ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೊಮ್ಮೆ. ವಾಪಸ್ ಮಧ್ಯಾಹ್ನ ಹಚ್ಚೋರು, ಬರಾಕತ್ತೀನಿ ಅಡುಗೆ ಏನು ಮಾಡಿ ಏನು ತರಲಿ ತರೋದೈತಿನ ಅವಾಗ ಎರಡು ಬಿಟ್ರೆ ರಾತ್ರಿಗೆ ಇಲ್ಲ ಭಾಳ ಅಂದ್ರೆ ಸಂಜೆ ಒಂದು ಸರಿ ಮಕ್ಳು ಏನು ಮಾಡತ್ತಾರಂತ ಹಿಂಗೆ ಏಳು ಎಂಟು ಗಂಟೆ ಸುಮಾರು ಫ್ರೀ ಇದ್ರೆ ಗಿರಾಕಿ ಇದ್ರೆ ಅದು ಹಚ್ಚಿರಲ್ಲ. ಅಷ್ಟು ಹಚ್ಚೋರು ಫೋನ್ನ ತಾಸು ಎರಡರಿಂದ ಮೂರು ಸರಿ, ಒಂದು ತಾಸ್ನಾಗ ಎರಡರಿಂದ ಮೂರು ಸಲ ಫೋನ್ ಮಾಡ್ತಾರೆ ಅವ್ರು. ಅವ್ರಿಗೆ ನಾನು ನಾನು ತೋರ್ಸ್ಕೊತೀನಿ ನನ್ನ ಭಯನ, ಆದ್ರೆ ಅವ್ರು ತೋರ್ಸ್ಕೊಳಲ್ಲ. ಅಷ್ಟು ಭಯ ಟೆನ್ಷನ್ ಈ ಕಡೆ ಆಗ್ಬಿಟ್ಟೈತೆ ಅವ್ರಿಗೆ. ಅಲ್ಲಿ ಏನದು ಏನಂತಾರಲ್ರಿ, ಆರಾಮಾಗಿ ಚಿಂತೆ ಇಲ್ದನ ಅಂಗಡಿ ಕಡೆ ದುಡಿಯೋಕೆ ಇಲ್ಲ, ಅವ್ರ ಲಕ್ಷ್ಯ ಅಲ್ಲಿ ಇರೋದೇ ಇಲ್ಲ. ಬರೀ ಫೋನ್ ಹಚ್ಚೋದು ಫೋನ್ ಹಚ್ಚೋದು, ಫೋನ್ ಯಾರ್ದಾರು ಧ್ವನಿ ಕೇಳ್ತಾರಲ್ಲ ಫೋನಾಗ ಏನದು ಅಂತಾರೆ. ಅಷ್ಟು ಇದಾಗ್ಬಿಟ್ರು ಅವರು. ಅದಾದಂಗೆ ಯಾರಿಗಾದ್ರೂ ಸಹಜ ಅನ್ಸೋದು ಮನೆ ಮತ್ತು ಒಬ್ರು ಇರ್ತಾರೆ ಮಕ್ಳನ್ನ ಕರ್ಕೊಂಡು ಅಂತೇಳಿ.
ಮತ್ತು ಹಂಗೆ ಆಗ್ತೈತೆ.
ಈ ಪರಿಸ್ಥಿತಿ ಬಂದೈತೆ ನಿಜವಾಗ್ಯೂ ನೋಡಿರಿ. ಅಲ್ಲಿ ಲೊಚ್ಚ ಲೊಚ್ಚ ಚೆನ್ನಾಗತೈತಿ. ಅಲ್ಲಿ ಹಲ್ಲು ಮಾತಾಡ್ಬಿಡ್ಲೆ ಹಲ್ಲು ಲೊಚ್ಚ ಲೊಚ್ಚ ಅಂದ್ರೆ ನಿಜ ಅಂತೇಳಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.